ನಿಮಗ ಅನಿಸ್ತಾ ಇರ್ಬೋದು, ಯಾಕೆ ಮಾಸ್ತರ್ ನಗುತ್ತಾ ಇದ್ದಾನ? ನೀವೆಲ್ಲರೂ ಏನಪ್ಪಾ ಅಂತಂದ್ರೆ, ನಾನು ಮೇಲೆ ಹಾಕಿರುವಂತ ಥಂಬ್ಲೈನ್ ನೋಡಿ ಈ ವಿಡಿಯೋನ ಕ್ಲಿಕ್ ಮಾಡಿರಂತ ನಾನು ಬಹಳ ಜನ ಅನ್ಕೋತೀನಿ. ಏನಿದೆಯಪ್ಪ ಅಂತಂದ್ರೆ, ನಮಗೇಕೆ ಟೆನ್ಸ್ ಬರುತ್ತಿಲ್ಲ, ಕೇವಲ ಮೂವತ್ತು ನಿಮಿಷದಲ್ಲಿ ಟೆನ್ಸ್ ಅನ್ನ ಕಲೀರಿ. ಮೂವತ್ತು ನಿಮಿಷ ನಾವು ಟೆನ್ಸ್ ಕಲಿಬಹುದು, ಸಾಧ್ಯನಾ? Definitely it's possible. ಯಾಕಂದ್ರೆ ನಾವು ಇಲ್ಲಿವರೆಗೂ ಬಹಳ ಜನ ನನಗೆ ಸ್ಟೂಡೆಂಟ್ಸ್ ಕೇಳ್ತಾ ಇದ್ರು, ಸರ್ ನಮಗ ಟೆನ್ಸೇ ಬಟ್ಟೆ ಗೊತ್ತಾಗ್ತಾ ಇಲ್ಲ, ನೆನಪುಳಿತಾ ಇಲ್ಲ, ಕನ್ಫ್ಯೂಸ್ ಆಗ್ತಾ ಇದೆ, ನಾವು ಹೇಗೆ ಕಲಿಬೇಕು ಆ ರೀತಿ ನಾವು ಕಲ್ತಿಲ್ಲ, ಅದಕ್ಕದು ಕನ್ಫ್ಯೂಸ್ ಆಗತೈತಿ. ಇವತ್ತು ಹೆಂಗ್ ಕಲಿಬೇಕು ಅಂತ ನಾ ಹೇಳ್ಕೊಡ್ತೀನಿ. ಆಲ್ರೆಡಿ ಎಲ್ಲಾ ಟೆನ್ಸ್ ಅಲ್ಲಿ ವಿಡಿಯೋಸ್ ಮಾಡೀನಿ, ಬಟ್ ಇವತ್ತು ನಾನು ಎರಡೇ ಎರಡು ಥಿಂಗ್ಸ್ ಅನ್ನ ನಿಮಗೆ ಕಲಿಸ್ಕೊಡ್ತೀನಿ. ಅದು ಡೀಟೇಲ್ಸ್ ನೀವು ಮತ್ತೇನಪ್ಪ ಅಂದ್ರ ಆ ಟೆನ್ಸ್ ಅಲ್ಲಿ ಹೋಗಿ ನೋಡ್ರಿ. ಇವು ಎರಡು ಥಿಂಗ್ಸ್ ಬಂದಾಗ ನೀವೇ ಹೇಳ್ತೀರಿ, ಈ ವಿಡಿಯೋ ಕಂಪ್ಲೀಟ್ ಆಗುವವರೆಗೂ ನೋಡ್ರಿ, ಪೇಷನ್ಸ್ ಇಂದ ಒಂದು ಮೂವತ್ತು ನಿಮಿಷ ನೀವು ನಿಮ್ಮ ಸಮಯವನ್ನ ಡೆಫಿನೆಟ್ಲಿ ಕೊಡ್ರಿ. ನಿಮಗೆ ಟೆನ್ಸ್ ಬರ್ಲಿಕ್ಕಂದ್ರ ಈ ವಿಡಿಯೋ ಮುಗಿದ ನಂತರ ನೀವೇ ಒಂದು ಕಮೆಂಟ್ ಮಾಡ್ರಿ, ನಿಮ್ಗೆ ವಿಡಿಯೋ ಆದ ನಂತರ ಸರ್ ನಮಗೆ ಟೆನ್ಸ್ ಬಂತು ಅಥವಾ ಇಲ್ಲ ಅಂತೇಳಿ. ಡೆಫಿನೆಟ್ಲಿ ಬರುತ್ತೆ. ನಾನು ಹೇಳೋದನ್ನ ಸ್ವಲ್ಪ ಪೇಷನ್ಸ್ ಇಂದ ಕೇಳ್ಬೇಕು. ಮೊದಲು ಏನ್ ಮಾಡ್ರಿ, ದಯವಿಟ್ಟು ಡಿಸ್ಟರ್ಬೆನ್ಸ್ ಎಲ್ಲಿಲ್ಲ ಅಲ್ಲಿ ಕೊಡ್ರಿ, ಇಲ್ಲಾಂದ್ರ ಹೆಡ್ಫೋನ್ ಇದ್ರ ಅದನ್ನ ಹೆಡ್ಫೋನ್ ಹಾಕೊಂಡು ದಯವಿಟ್ಟು ಕ್ಲಾಸ್ ಕೇಳ್ರಿ. It's my request. ಯಾಕಂದ್ರೆ ನಿಮ್ದು ಮೈಂಡ್ ಡೈವರ್ಟ್ ಆಗಲ್ಲ. ಯಾಕಂದ್ರೆ ನೀವು ಒಂದು ಸಲ ಇದನ್ನ ಕರೆಕ್ಟಾಗಿ ನಾ ಹೇಳೋದನ್ನ ಕೇಳಿಸ್ಕೊಂಡ್ರ ಮೂವತ್ತು ನಿಮಿಷದಲ್ಲಿ ಟೆನ್ಸ್ ಬರ್ಲೇಬೇಕು. Must and should, it's my challenge. ಓಕೆನಾ? ಸರಿ, ಹಾಗಾದ್ರೆ ನಾನು ಚಾಲೆಂಜ್ ಮಾಡಿನಪ್ಪ ಅಂದ್ರ ನೀವು ಅಟ್ಲೀಸ್ಟ್ ಒಂದು ಲೈಕ್ ಆದ್ರೂ ಕೊಡ್ಲೇಬೇಕಾಗತ್ತ. ಹಾಗಾದ್ರೆ ಮೊದಲು ಲೈಕ್ ಕೊಡ್ರಿ, ಕೊಟ್ಟು ಈ ಕ್ಲಾಸ್ ನೋಡಕ್ ಸ್ಟಾರ್ಟ್ ಮಾಡ್ರಿ. ಓಕೆನಾ? ಲೈಕ್ ಕೊಟ್ರಿ ಅನ್ಕೊಂಡು ನಾನು, ಕೊಟ್ರಾ? Okay, thank you. ಹಾಗಾದ್ರೆ ಈಗ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸ್ವಲ್ಪ ಇನ್ನೊಂದು, ಇಲ್ಲಿ ಬ್ಲ್ಯಾಕ್ ಬೋರ್ಡ್ ಮೇಲೆ ಬರ್ದಿದ್ದು ನಿಮಗೆ ಕೆಲವೊಬ್ಬರಿಗೆ ಸ್ಪಷ್ಟವಾಗಿ ಕಾಣಿಸಲ್ಲ ಅಂತ ಅನ್ಕೊಂಡಿರ್ಬೇಕು, ಕಾಣಿಸುತ್ತೆ. ಸ್ವಲ್ಪ ಅಲ್ಲಿ ತ್ರೀ ಡಾಟ್ ಇದೆ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ವಿಡಿಯೋ ಕ್ವಾಲಿಟಿಯನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಡ್ರಿ, ಸೆವೆನ್ ಟ್ವೆಂಟಿ ಅಥವಾ ಅದಕ್ಕೆ ಅಬೌವ್ ಮಾಡ್ಕೊಡ್ರಿ. ಇನ್ನೊಂದು, ಮೊಬೈಲ್ ಹಿಂಗ್ ಹಿಡಿದು ನೋಡ್ಬೇಡ್ರಿ, ಯಾಕಂದ್ರೆ ಇಷ್ಟೇ ಕಾಣ್ತಿರ್ತದ ಸ್ಕ್ರೀನ್. ಅದು ಕಾರ್ನರ್ದಾಗ ಕ್ಲಿಕ್ ಮಾಡ್ರಿ, ಹಿಂಗಾಗತ್ತ ಲ್ಯಾಂಡ್ಸ್ಕೇಪ್. ಲ್ಯಾಂಡ್ಸ್ಕೇಪ್ ಇಟ್ಕೊಂಡು ನೋಡ್ರಿ ನೀಟಾಗಿ, ಇದು ಅಷ್ಟು ಬ್ಲ್ಯಾಕ್ ಬೋರ್ಡ್ ಏನ್ ಬರ್ದಿನಿ ಎಲ್ಲವನ್ನೂ ಕಾಣಿಸುತ್ತೆ. ಈಗ ಹೊಸದಾಗಿ ನೋಡ್ರಿ, ಜೂಮ್ ಮಾಡ್ಬೋದು ನೀವು, ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಯೂಟ್ಯೂಬ್ ಅಲ್ಲಿ. ಅದನ್ನ ಜೂಮ್ ಮಾಡ್ಕೊಂಡ್ ಬೇಕಾದ್ರೆ ನೀವು ಇದನ್ನ ನೋಡ್ಬೋದು, ಕಾಣಿಸುತ್ತೆ, ಕ್ಲಿಯರ್ ಆಗಿ ಕಾಣಿಸುತ್ತಾ. ಹೀಗೆ ಲ್ಯಾಂಡ್ಸ್ಕೇಪ್ ಮಾಡ್ಕೊಂಡು ವಿಡಿಯೋ ನೋಡ್ರಿ, ಓಕೆನಾ? ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡಿ ತಗೊಂಡು. ಸರಿ ಸರ್, ಸರ್ ನಮಗ ಟೆನ್ಸ್ ಬರ್ತಾ ಇಲ್ಲ ಅನ್ನೋರಿಗೆ, ಟೆನ್ಸ್ ಬರೋರಿಗೆ ಓಕೆ, ಇದನ್ನ ವಿಡಿಯೋ ನೀವು ಸ್ಕಿಪ್ ಮಾಡ್ಬೋದು. ಈಗ ನಾನಿಲ್ಲಿ ಪ್ರೆಸೆಂಟ್ ಟೆನ್ಸ್ ಬರ್ದೀನಿ, ಇಲ್ಲಿ ಪಾಸ್ಟ್ ಟೆನ್ಸ್ ಬರ್ದೀನಿ, ಇಲ್ಲಿ ನಾನು ಫ್ಯೂಚರ್ ತಗೊಂಡು ಈ ಫ್ಯೂಚರ್ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಬಂದೀನಿ. ಇಲ್ಲಿ ಒಂದಿಷ್ಟು ಒಂದ ಒಂದು ಮೇನ್ ವರ್ಬ್ ಬರ್ದೀನಿ, ಅದನ್ನ ಲಾಸ್ಟಿಗೆ ಮಾತಾಡ್ತೀನಿ. ಗೋ, ವೆಂಟ್, ಗಾನ್, ಗೋಯಿಂಗ್ ಅಂತೇಳಿ, ಓಕೆನಾ? ಹಾಗಾದ್ರೆ ನಮಗಿಲ್ಲಿ ಒಂದು ಟೆನ್ಸ್ ಕಲಿಬೇಕಂದ್ರ ಹೆಲ್ಪಿಂಗ್ ವರ್ಬ ಒಂದು, ಈ ಮೇನ್ ವರ್ಬ್ಗಳು ಏನ್ರಿ, ಈ ಮೇನ್ ವರ್ಬ ಇವು ಎರಡು ನೋಡ್ರಿ, ಇದು ಒಂದನೇದು, ಇದು ಎರಡನೇದು ಅನ್ಕೊಳ್ಳೋಣ. ಇವು ಎರಡು ನಾವು ಕರೆಕ್ಟ್ ಆಗಿ ಕಲ್ತ್ರೆ Tense ಆಟೋಮೆಟಿಕ್ಲಿ ಬರುತ್ತೆ ನೋಡ್ರಿ. ಈ ಬೇಕಾದ್ರೆ ನಾನು ಈ ಸಬ್ಜೆಕ್ಟ್ಗಳ ಅವಶ್ಯಕತೆನೇ ಇಲ್ಲ ನಮಗ, ಈ ಒಟ್ಟು ನಾವು ತೆಗಿಬಹುದು. ನಾನು ಈ ಸಬ್ಜೆಕ್ಟ್ ಅವಶ್ಯಕತೆ ಇಲ್ಲ, ಈ ಲಾಸ್ಟಿಗೆ ಬರೋಂತ ಈ ಆಬ್ಜೆಕ್ಟ್ಗಳನ್ನು ಕೂಡ ನಮಗೆ ಅವಶ್ಯಕತೆ ಇಲ್ಲ. ಈ ಎಲ್ಲಾ ಬರೆದಂತ ಫಾರ್ಮುಲಾಗಳಲ್ಲಿ ಈ ಸಬ್ಜೆಕ್ಟ್ ಆಬ್ಜೆಕ್ಟ್ ನಾವು ಏನ್ ತಗೊಂಡೇವಿ ಅದೇ ಇರ್ತೈತಿ, ಅದು ಏನೂ ಚೇಂಜ್ ಆಗಲ್ಲ. ಚೇಂಜ್ ಆಗ್ತಾ ಇರೋದು helping verb, main verb. Sir first helping verb ಬಗ್ಗೆ ನಾವು ಮಾತಾಡಿ ಬಿಡೋಣ, ಓಕೆನಾ? ಮೊದಲು ನಾವು ಹೆಲ್ಪಿಂಗ್ ವರ್ಬ್ ಬಗ್ಗೆ ಮಾತಾಡೋಣ. ನೋಡ್ರಿ, ನಾನು ಹೇಳೋದನ್ನ ಸ್ಪಷ್ಟವಾಗಿ ಕೇಳಿಸ್ಕೋಬೇಕು, ಹೌದಾ? ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಈಗ ನೋಡ್ತಾ ಹೋಗೋಣ. ನೋಡ್ರಿ, ಇಲ್ಲಿ ಸಿಂಪಲ್ ಪ್ರೆಸೆಂಟ್ Tense ಬರ್ದೀನಿ. ಈ ಕಡೆ ಇರ್ಬೇಕಾ, ದಯವಿಟ್ಟು ಕಾನ್ಸಂಟ್ರೇಟ್ ಈ ಕಡೆ. ಯಾರಿಗೆ Tense ಕಲಿಬೇಕು ಅನ್ನೋ ಆಸಕ್ತಿ ಇದೆ, ದಯವಿಟ್ಟು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ, ಮೇ ಬಿ ಒಂದು ಮೂವತ್ತು ನಿಮಿಷ ಆಗೋದು ವಿಡಿಯೋ, ಸ್ವಲ್ಪ ಅದನ್ನ ಗಮನಿಸ್ರಿ. ಇಷ್ಟು ಕೇಳ್ರಪ್ಪ, ಒಂದ್ಸಲ ಪೇಷನ್ಸ್ ಕೊಟ್ಟು Tense ಬರ್ಲಿಕ್ಕಂದ್ರೆ ಕೇಳ್ರಿ, ಓಕೆನಾ? ನನ್ನ ಚಾಲೆಂಜ್ ನೀವು ಸ್ವೀಕಾರ ಮಾಡ್ಕೊಂಡು ಕೇಳಿದ್ರೆ ಮೂವತ್ತು ನಿಮಿಷ ಪೇಷನ್ಸ್ ಇಂದ ಮಸ್ಟ್ ಅಂಡ್ should tense ಬರುತ್ತೆ. It's my challenge ಅಂತ ಹೇಳಿ ನೀವು ಕೇಳ್ಬೇಕಷ್ಟೇ. ಯಾಕಂದ್ರ ಡಾಕ್ಟರ್ ಕೊಟ್ಟಂತ ಮೆಡಿಸಿನ್ಸ್ ನೀವು ತಗೊಂಡ್ರೆ ನಿಮಗೆ ಹೆಲ್ತ್ ಕ್ಯೂರ್ ಆಗುತ್ತೆ, ಹೌದಿಲ್ಲ? ಆರೋಗ್ಯ ಚೆನ್ನಾಗಿರ್ತೈತಿ. ಮತ್ತೆ ನೀವು ಡಾಕ್ಟರ್ ಕೊಟ್ಟಂತ ಮೆಡಿಸಿನ್ಸ್ ತಗೊಲಿಕ್ಕಂದ್ರ ಹೆಂಗಾದ ಆರಾಮಾಗ್ಬೇಕು? ಈಗ ನಾ ಹೇಳಕತ್ತೀನಿ, ನೀವು ಕರೆಕ್ಟ್ ಆಗಿ ಕೇಳಿಸ್ಕೊಲಿಕ್ಕಂದ್ರ ಅದು ಮತ್ತೆ ಬರೋದಿಲ್ಲ, ಓಕೆನಾ? ಹಾಗಾದ್ರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ನೋಡ್ರಿ, ಇಲ್ಲಿ ಸಿಂಪಲ್ ಪ್ರೆಸೆಂಟ್ Tense ಅಲ್ಲಿ do does ಇದೆ. ನಾ ಈಗ ಜಸ್ಟ್ ಹೆಲ್ಪಿಂಗ್ ವರ್ಬ್ ಮಾತಾಡ್ತೀನ, ಈ ಮೇನ್ ವರ್ಬ್ ಬಗ್ಗೆ ನಾನು ಆಮೇಲೆ ಹೇಳ್ತಾ ಹೋಗ್ತೀನಿ. ಒಂದೊಂದು ಕಲಿಯೋಣ, ಯಾಕಂದ್ರೆ ಎರಡು ಒಟ್ಟಿಗಾದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ಏನಪ್ಪಾ ಅಂದ್ರೆ ನಾನು ಫಸ್ಟ್ ಹೆಲ್ಪಿಂಗ್ ವರ್ಬ್ ಹೇಳ್ತೀನಿ. ಯಾವ ಹೆಲ್ಪಿಂಗ್ ವರ್ಬ ಎಲ್ಲಿ ಬರ್ತಾವ ಫಸ್ಟ್ ನೋಡ್ಕೊಡ್ರಿ. ಇನ್ನೊಂದು ತಿಳ್ಕೊರಿ, ಒಂದು Tense ಅಲ್ಲಿ ಬಂದಂತ ಹೆಲ್ಪಿಂಗ್ ವರ್ಬ ಇನ್ನೊಂದು Tense ಅಲ್ಲಿ ಬರಲ್ಲ. ಬೇಕಾದ್ರೆ ನೋಡಿ, ಅಷ್ಟು ನಾವು ಚೆಕ್ ಮಾಡ್ತಾ ಹೋಗೋಣ. ಎಲ್ಲಿ ಈ do does, ಈಗ ನೋಡ್ರಿ, do does ಯಾವುದೇ Tense ಅಲ್ಲಿ ಕೂಡ ಅದು ರಿಪೀಟ್ ಆಗಿಲ್ಲ. ಇಲ್ಲಿ ಬರುವಂತ ಹನ್ನೆರಡು Tense ಅಲ್ಲಿ ಏನ್ರಿ, ಹನ್ನೆರಡು Tense ಅಲ್ಲಿ ಈ do does simple present tense ಬಿಟ್ಟು ಬೇರೆ ಎಲ್ಲಿ ಕೂಡ ಬರಲ್ಲ. ಅದಕ್ಕೆ ಹೇಳಕತ್ತಿ ನಾನು, ನೀವು ಅವು ಎಲ್ಲಿ ಬರ್ತಾವಂತ ನಮ್ಮ ಮೈಂಡ್ ಅಲ್ಲಿ ಫಿಕ್ಸ್ ಮಾಡ್ಕೋಬೇಕು. ಹಾಗಾದ್ರೆ ಈಗ do does simple present tense ಅಲ್ಲಿ ನಾವು ತಗೋಬೇಕು. ಇಷ್ಟು ನಮ್ಮ ಮೈಂಡ್ ಅಲ್ಲಿ ಫಿಕ್ಸ್ ಆಗ್ಬೇಕು, ಅದು it fix ಆಗ್ಬೇಕು, ಹೌದಾ? ನೋಡ್ರಿ, ಹೇಳ್ಕೊಡ್ತೀನಿ, ಗೊತ್ತಾಗುತ್ತೆ. ಹಾಗಾದ್ರೆ ಸಿಂಪಲ್ ಪ್ರೆಸೆಂಟ್ Tense ಅಲ್ಲಿ do does ತಗೊಂಡೇವಿ. ಪ್ರೆಸೆಂಟ್ ಕಂಟಿನ್ಯೂಸ್ Tense ಅಲ್ಲಿ am, is, are, am, is, are. Present perfect tense ಅಲ್ಲಿ have, has. Present perfect continuous tense ಅಲ್ಲಿ have been, has been. ನೋಡ್ರಿ, ಈಗ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ನೀವು ಕರೆಕ್ಟ್ ಆಗಿ ಕೇಳಿಸ್ಕೋಬೇಕು. Do does, do does ಎಲ್ಲಿ? ಸಿಂಪಲ್ ಪ್ರೆಸೆಂಟ್ Tense ಅಲ್ಲಿ. ನೆಕ್ಸ್ಟ್ ಆಮ್, is, R ಎಲ್ಲಿ? ಪ್ರೆಸೆಂಟ್ ಕಂಟಿನ್ಯೂಸ್ Tense ಅಲ್ಲಿ. Have, ಹ್ಯಾಸ್ ಎಲ್ಲಿ? ಪ್ರೆಸೆಂಟ್ ಪರ್ಫೆಕ್ಟ್ Tense ಅಲ್ಲಿ. Have been, has been present perfect continuous tense ಅಲ್ಲಿ. ಈಗ ಇವು ಮೈಂಡ್ ಅಲ್ಲಿ ಫಿಕ್ಸ್ ಮಾಡ್ಕೊಡ್ರಿ, ಈಗ ಮೈಂಡ್ ಅಲ್ಲಿ ಫಿಕ್ಸ್ ಮಾಡ್ಕೊಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಒಂದ್ ತಿಳ್ಕೊರಿ, do, does, am, is, are, have been, sorry have, has, have been, has been. Repeat ಮಾಡ್ತೀನಿ ನೋಡ್ರಿ, ಪೇಷನ್ಸ್ ಇರ್ಬೇಕಾ ಕೇಳಕ್ ಅಷ್ಟೇ, ಹೌದಾ? ರಿಪೀಟ್ ಮಾಡ್ದಾಗ ಬೇಜಾರ್ ಮಾಡ್ಕೋಬಾರ್ದು, ಯಾಕಂದ್ರೆ ನಿಮಗೆ ಬರ್ಲಿ ಅಂತ ಹೇಳಕತ್ತೀನಿ ನಾನು. Do, does, am, is, are, have, has, have been, has been, ಈ ವಸ್ತು ಏನಪ್ಪ ಅಂದ್ರೆ ನಾವು ಪ್ರೆಸೆಂಟ್ Tense ಅಲ್ಲಿ ಬಳಸ್ತೇವಿ. ಇಷ್ಟು ತಿಳ್ಕೊಬೇಕು ನೀವು. ದಯವಿಟ್ಟು ನೀವು ಪಾಸ್ಟ್ ಕಲಿಯುವಾಗ ಇವುಗಳನ್ನ ತರಬೇಡ್ರಿ, ಅರ್ಥ ಆಗ್ಲಕತ್ತಾ? ಇವುಗಳು ಒಟ್ಟೆ ನೀವು ಪಾಸ್ಟ್ ಅಲ್ಲಿ ಬರಲ್ಲ, ಫ್ಯೂಚರ್ ಅಲ್ಲಿ ಬರಲ್ಲ, ಅರ್ಥ ಆಗ್ಲಕತ್ತಾ? ಪಾಸ್ಟ್ ಅಲ್ಲಿ ಬರಲ್ಲ, ಫ್ಯೂಚರ್ ಅಲ್ಲಿ ಕೂಡ ಬರಲ್ಲ, ತರ್ಕಡೋಬೇಕು. Do, does, am, is, are, have, has, have been, has been, ಇವು ನಾವು ಪ್ರೆಸೆಂಟ್ ಅಲ್ಲಿ ಬಳಸ್ಬೇಕು. ಎಲ್ಲೆಲ್ಲಿ ಬಳಸ್ಬೇಕಂತ ಹೇಳಿಕೊಟ್ಟೆ ನಿಮಗೆ, ಹೌದಾ? ನೋಡ್ರಿ, ಒಂದು ಸಲ ಕರೆಕ್ಟ್ ಆಗಿ ನೋಡ್ರಿ, ಗೊತ್ತಾಗ್ಲಿಕ್ಕಂದ್ರ ಇವಾಗ ಏನ್ ಮಾಡ್ರಿ, ವಿಡಿಯೋ ಪಾಸ್ ಮಾಡ್ರಿ, ಸ್ಟಾಪ್ ಮಾಡ್ರಿ, ಬರ್ಕೊಳ್ರಿ, ಬರೀ ಒಂದ್ಸಲ. Simple present, do, does, present continuous tense, am, is, are, present perfect, have, has, present perfect continuous tense, have been, has been. ಇದು ಬರೆದು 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 ಪ್ರಾಕ್ಟೀಸ್ ಮಾಡ್ರಿ, ಹೌದಾ? ಒಂದು ಗೊತ್ತಾಯ್ತು, ಇಲ್ಲಿ ಬರುವಂತ ಎಲ್ಲಾ ಹೆಲ್ಪಿಂಗ್ ವರ್ಬ್ಗಳು ಪಾಸ್ಟ್ ಅಲ್ಲಿ ಬರಲ್ಲ, ಫ್ಯೂಚರ್ ಅಲ್ಲಿ ಬರಲ್ಲ, ಓಕೆನಾ? ಹಾಗಾದ್ರೆ ಈಗ ನೆಕ್ಸ್ಟ್ ನೋಡ್ತೋಗೋಣ ಪಾಸ್ಟ್ Tense. ಈಗ ಇವುಗಳ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಯಾಕೆ ಹೇಳ್ರಿ, ಇವು ಪ್ರೆಸೆಂಟ್ ಅಲ್ಲಿ ಬರ್ತಾವ, ಇವು ದಯವಿಟ್ಟು ಇಲ್ಲಿ ತರಬೇಡ್ರಿ, ಇವುಗಳನ್ನ ಅಲ್ಲಿ ಒಯ್ಬೇಡ್ರಿ, ಹೌದಾ? ಹಾಗಾದ್ರೆ ನೋಡ್ತೋಗೋಣ ಈಗ ಏನಾಗುತ್ತೆ ನೆಕ್ಸ್ಟ್ ನೋಡ್ರಿ, ಸಿಂಪಲ್ ಪಾಸ್ಟ್ Tense. ಹಾಗಾದ್ರೆ ಇಲ್ಲಿ ಡಿಡ್ ಬಳಸ್ತಾ ಬರ್ತೀವಿ. ಏನ್ ಬಳಸ್ತೇವ್ರಿ? Did. Simple past Tense ಅಲ್ಲಿ ಡಿಡ್ ಬಳಸ್ತೇವಿ. ಪಾಸ್ಟ್ ಕಂಟಿನ್ಯೂಸ್ Tense ಅಲ್ಲಿ ವಾಸ್ ಅಂಡ್ ವರ್ ಬಳಸ್ತೇವಿ, ವಾಸ್ ವರ್ ಬಳಸ್ತೇವೆ. ನೆಕ್ಸ್ಟ್ ಪಾಸ್ಟ್ ಪರ್ಫೆಕ್ಟ್ Tense ಅಲ್ಲಿ ಹ್ಯಾಡ್, ಓನ್ಲಿ ಹ್ಯಾಡ್. ನೆಕ್ಸ್ಟ್ ನೋಡ್ರಿ, ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ Tense ಅಲ್ಲಿ ಹ್ಯಾಡ್ ಬಿನ್. ಏನ್ರಿ? ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ Tense ಅಲ್ಲಿ ಹ್ಯಾಡ್ ಬಿನ್ ಅನ್ನ ಬಳಸ್ತಾ ಬರ್ತೇವೆ. ಹಾಗಾದ್ರೆ ನೋಡ್ರಿ, ಇವುಗಳಿಗೆ ಕಂಪೇರ್ ಮಾಡಿದ್ರ ತುಂಬಾ ಸಿಂಪಲ್ ಐತಿ. ಸಿಂಪಲ್ ಪ್ರೆಸೆಂಟ್ ಅಲ್ಲಿ ನಾವು do, does ಬಳಸಿದ್ರೆ ಸಿಂಪಲ್ ಪಾಸ್ಟ್ ಅಲ್ಲಿ ಡಿಡ್ ಬಳಸ್ತೇವೆ. ಪಾಸ್ಟ್ ಪ್ರೆಸೆಂಟ್ ಕಂಟಿನ್ಯೂಸ್ Tense ಅಲ್ಲಿ ಆಮ್, is, R ಬಳಸಿದ್ರೆ ಪಾಸ್ಟ್ ಕಂಟಿನ್ಯೂಸ್ Tense ಅಲ್ಲಿ ವಾಸ್, ವರ್ ಬಳಸ್ತೇವೆ. ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ನಾವು have, has ಬಳಸಿದ್ರೆ ಪಾಸ್ಟ್ ಪರ್ಫೆಕ್ಟ್ Tense ಅಲ್ಲಿ ಓನ್ಲಿ ಹ್ಯಾಡ್ ಬಳಸ್ತೇವೆ. ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ Tense ಅಲ್ಲಿ ಹ್ಯಾಡ್ ಬಿನ್ ಬಳಸಿದ್ರೆ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ Tense ಅಲ್ಲಿ have been, has been ಬಳಸ್ತೇವೆ. ಹಾಗಾದ್ರೆ ಈಗ ನಿಮಗೆ ಕನ್ಫರ್ಮ್ ಆಯ್ತು, ಡಿಡ್ ಎಲ್ಲಿ ಬಳಸಬೇಕು, do, does ಎಲ್ಲಿ ಬಳಸಬೇಕು, Have has ಎಲ್ಲಿ ಬಳಸಬೇಕು, ಹ್ಯಾಡ್ ಎಲ್ಲಿ ಬಳಸಬೇಕು, ಹ್ಯಾಡ್ ಬಿನ್ ಎಲ್ಲಿ ಬಳಸಬೇಕು, have been has been ಎಲ್ಲಿ ಬಳಸಬೇಕು. ಓಕೆನಾ? ಹಾಗಾದ್ರೆ ಇವೆಲ್ಲವೂ ಕೂಡ ಪಾಸ್ಟ್ ಅಲ್ಲಿ, ಈ ಪಾಸ್ಟ್ ಅಲ್ಲಿ ಬರುವಂತದನ್ನ ಪ್ರೆಸೆಂಟ್ ಕೊಯ್ಬೇಡ್ರಿ, ಪ್ರೆಸೆಂಟ್ ಅಲ್ಲಿ ಬರುವಂತದನ್ನ ಪಾಸ್ಟ್ ಗೆ ದಯವಿಟ್ಟು ತರಬೇಡ್ರಿ. ಅದಕ್ಕೆ ಹೇಳಕತ್ತೀನಿ, ಇವು ನೀವು ಒಂದು ಸಲ ಕನ್ಫರ್ಮ್ ಮಾಡ್ಕೋಬೇಕು. ಹಾಗಾದ್ರೆ ಪಾಸ್ಟ್ Tense ಅಲ್ಲಿ ಯಾವ ಬರ್ತಾವ, ಪ್ರೆಸೆಂಟ್ Tense ಅಲ್ಲಿ ಯಾವ ಬರ್ತಾವ ಅಂತೇಳಿ ಇಷ್ಟು ನೀವು ಕನ್ಫರ್ಮ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ Tense ಯಾಕೆ ಬರಲ್ಲ, ನಾವು ನೋಡ್ತಾ ಹೋಗೋಣ. ಓಕೆನಾ? ಹಾಗೆ let us move to the future tense. ನೋಡ್ರಿ, ಸಿಂಪಲ್ ಫ್ಯೂಚರ್ ಅಲ್ಲಿ ಏನ್ ಮಾಡ್ತೇವೆ ನಾವು? ವಿಲ್ ತಗೋತೇವಿ. ಏನ್ರಿ? ವಿಲ್ ತಗೋತೇವಿ ಅಂಡ್ ಶಾಲ್ ತಗೋತೇವಿ. Will, ಶಾಲ. ನೆಕ್ಸ್ಟ್ ಹೋಗೋಣ, ಫ್ಯೂಚರ್ ಕಂಟಿನ್ಯೂಸ್ Tense ಅಲ್ಲಿ ನೋಡ್ರಿ, ಶಾಲ್ ಬಿ ತಗೋತೇವಿ ಅಂಡ್ will be ತಗೋತೇವಿ. Shall be and will be ತಗೋತೇವಿ. Next ನೋಡ್ರಿ, ಫ್ಯೂಚರ್ ಪರ್ಫೆಕ್ಟ್ Tense ಅಲ್ಲಿ ಶಾಲ್ have, ಏನ್ರಿ? Shall have, shall have and will have. Next future perfect continuous tense ಅಲ್ಲಿ shall have been, shall have been and will have been, shall have been and will have been. ಹೌದಾ? ನೋಡ್ರಿ, ಈಗ ಹಾಗಾದ್ರೆ ಫ್ಯೂಚರ್ ಅಲ್ಲಿ, ಸಿಂಪಲ್ ಫ್ಯೂಚರ್ ಅಲ್ಲಿ will ಶಾಲ, will ಶಾಲ, ಇಲ್ಲಿ ಶಾಲ್ ಬಿ, will be, ಎಲ್ಲಿ ಫ್ಯೂಚರ್ ಕಂಟಿನ್ಯೂಸ್ ಅಲ್ಲಿ, ಫ್ಯೂಚರ್ ಪರ್ಫೆಕ್ಟ್ ಅಲ್ಲಿ shall have and will have, shall have and will have. Next ನೋಡ್ರಿ, ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಅಲ್ಲಿ shall have been and will have been. ಈಗ ಇದು ಅಷ್ಟು ನೀವು ಗಮನಿಸ್ರಿ, ಎಲ್ಲವನ್ನ ನೋಡ್ರಿ. ನೋಡಿದಾಗ ಇಲ್ಲಿ ಬಂದಂತ ಹೆಲ್ಪಿಂಗ್ ವರ್ಬ್ಗಳು ಎಲ್ಲಿ ರಿಪೀಟ್ ಆಗಿಲ್ಲ. ಬೇಕಾದ್ರೆ ವಿಡಿಯೋ ಪಾಸ್ ಮಾಡಿ ಫಸ್ಟ್ ಒಂದ್ಸಲ ಗಮನಿಸ್ರಿ, ಇವೆಲ್ಲವನ್ನ ನೋಡ್ರಿ. ಇಲ್ಲಿ ಬಂದಂತ ಹೆಲ್ಪಿಂಗ್ ವರ್ಬ್ಗಳು ಮತ್ತೆ ಎಲ್ಲಿ ರಿಪೀಟ್ ಆಗಿಲ್ಲ ನೋಡ್ರಿ. ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಳ್ರಿ. ಹೌದಾ? ನೋಡ್ರಿ, ಎಲ್ಲಿ ರಿಪೀಟ್ ಆಗಿಲ್ಲ. ಒಂದು Tense ಇಂದ ಇನ್ನೊಂದು Tense ಗೆ ಬರಕ್ ಚಾನ್ಸೇ ಇಲ್ಲ, ಅವು ಬರುವುದಿಲ್ಲ. ಅದಕ್ಕೆ ಹೇಳಕತ್ತೀನಿ, ದಯವಿಟ್ಟು ಇವೆಲ್ಲವೂ ಕೂಡ ಫ್ಯೂಚರ್ಲೇ ಬಳಸಬೇಕು, ಇದೆಲ್ಲವೂ ಕೂಡ ಪಾಸ್ಟ್ ಅಲ್ಲೇ ಬಳಸಬೇಕು, ಇವೆಲ್ಲವನ್ನ ಪ್ರೆಸೆಂಟ್ ಅಲ್ಲೇ ಬಳಸಬೇಕು. ದಯವಿಟ್ಟು ಇದನ್ನ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇವಳನ್ನ ಆ ಕಡೆ ಅವನ್ನ ಈ ಕಡೆ ತರಬೇಡ್ರಿ, ಹೀಗೆ ತಂದು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಬರೆದು ಫಿಕ್ಸ್ ಮಾಡ್ಕೊಡ್ರಿ, ಬರೆದು ಫಿಕ್ಸ್ ಮಾಡ್ಕೊಡ್ರಿ. ಇದೆಲ್ಲವೂ ಕೂಡ ಇಷ್ಟೊತ್ತು ಮಾತಾಡಿದ್ದು about helping verb, about helping verb ಎಲ್ಲಿ ಯಾವ ಬರ್ತಾವ ಅಂತ ಹೇಳಿಕೊಟ್ಟಿನಿ. ಗೊತ್ತಾಗ್ಲಿಕ್ಕಂದ್ರ ಇನ್ನೊಂದು ಸಲ ವಿಡಿಯೋ ನೋಡ್ರಿ, ಹೆಂಗ್ ಗೊತ್ತಾಗಲ್ಲ ನೋಡೋಣ, ಅದನ್ನ ಡೆಫಿನೆಟ್ಲಿ ಗೊತ್ತಾಗುತ್ತೆ. ಹಾಗಾದ್ರೆ ಈಗ ಅಬೌಟ್ ಮೇನ್ ವರ್ಬ್ ಬಗ್ಗೆ ಮಾತಾಡೋಣ. ಇದನ್ನು ನಿಮ್ಗೆ ನಾ Tense ಹೇಳೋ ಹೇಳಿಕೊಟ್ಟಿನಿ. ಹೌದಾ? ಮೇನ್ ವರ್ಬ್ಗೆ ನಾಲ್ಕು ಫಾರ್ಮ್ ಇರ್ತೈತಿ, ಐದು ಅಂತ ಹೇಳ್ತಾರ, I S S S form ಕೂಡ ಬರ್ತೈತಿ. ಈಗ ನಾವು ನಾಲ್ಕೇ ಸಾಕು. ಓಕೆನಾ ಸರಿ? ಯಾವ ಇಲ್ಲಿ ಬರ್ದಿ ನೋಡ್ರಿ, ಒಂದ್ ಎಕ್ಸಾಂಪಲ್ ಬರ್ದೀನಿ. ವಿ ಒನ್ ಇದೆ ಗೋ ಅಂತೇಳಿ, ವಿ ಟು ಅದರ ವೆಂಟ್ ಆಗುತ್ತೆ, ವಿ ತ್ರೀ ಗಾನ್ ಆಗುತ್ತೆ, ಅಂಡ್ ಇದು V one plus I N G going. ಹೌದಾ? V one plus I N G going ಅಂತ ಆಗುತ್ತೆ. ಇವುಗಳನ್ನ ಇದನ್ನ ಪ್ರೆಸೆಂಟ್ ಫಾರ್ಮ್ ಅಂತೀವಿ, ಇದನ್ನ ಪಾಸ್ಟ್ ಫಾರ್ಮ್ ಅಂತೀವಿ, ಇದನ್ನ ಪಾಸ್ಟ್ ಪಾರ್ಟಿಸಿಪಲ್ ಅಂತ ಕರಿತೀವಿ, ಇದನ್ನ ಪ್ರೆಸೆಂಟ್ ಪಾರ್ಟಿಸಿಪಲ್ ಅಂತ ಕರಿತೀವಿ. ಇವುಗಳು ನಮಗೆ ಸ್ವಲ್ಪ ಸಾಮಾನ್ಯವಾಗಿ ಗೊತ್ತಿರಬೇಕು. ಇವು ಗೊತ್ತಿದ್ದು ಅಂದ್ರೆ ನಮಗೇನಾಗುತ್ತೆ, Tense ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಒಂದು ಅಟ್ಲೀಸ್ಟ್ ಒಂದು ನೂರು, ನೂರ ಐವತ್ತು, ಎರಡ್ನೂರು ನಮಗೆ ಗೊತ್ತಿರ್ಲೇಬೇಕು, ಹೌದಾ ಸರ್? ಹೆಂಗೆ ಈಗ ನೋಡ್ರಿ, ಗೋ, ವೆಂಟ್, ಗಾನ್, ಗೋಯಿಂಗ್ ಐತಿ. ಸಪೋಸ್ ಇಲ್ಲಿ ಕಮ್ ಇದ್ರೆ ಕಮ್, ಕೇಮ್, ಕಮ್, ಕಮಿಂಗ್ ಆಗುತ್ತೆ. ಸಪೋಸ್ ರನ್ ಇದ್ರೆ ರನ್, ರ್ಯಾನ್, ರನ್, ರನ್ನಿಂಗ್ ಆಗುತ್ತೆ. ಸಪೋಸ್ ಡ್ರಿಂಕ್ ಇದ್ರೆ ಡ್ರಿಂಕ್, ಡ್ರ್ಯಾಂಕ್, ಡ್ರಂಕ್, ಡ್ರಿಂಕಿಂಗ್ ಆಗುತ್ತೆ, ಹೌದಾ? ಸಪೋಸ್ ನೋಡ್ರಿ, ಲರ್ನ್ ಇದ್ರೆ ಲರ್ನ್, ಲರ್ನ್ಟ್, ಲರ್ನ್ಟ್ ಅಥವಾ ಲರ್ನ್ಡ್, ಲರ್ನ್ ಅಂತ ಕೂಡ ಅದನ್ನ ಮಾಡ್ತೇವೆ, ಲರ್ನಿಂಗ್ ಆಗುತ್ತೆ. ಹೀಗೆ ಈ ಮೇನ್ ವರ್ಬ್ಗಳ V one, V two, V three, U one plus I N G ನಮಗ ಮಾಡಕ್ ಗೊತ್ತಿರ್ಬೇಕು. ಹಾಗಾದ್ರೆ ಈಗ ಇದನ್ನ ಕರೆಕ್ಟ್ ಆಗಿ ಹೇಳೋದನ್ನ ಗಮನಿಸಬೇಕಾ. ನೀವು ಇಲ್ಲಿ ಮಿಸ್ ಮಾಡಿದ್ರೆ ಟೋಟ್ಲಿ ಹೋಗುತ್ತೆ ನೋಡ್ರಿ. ಈಗ ನೋಡ್ರಿ, ಈಗ ಹನ್ನೆರಡು Tense ಅಲ್ಲಿ ಎಷ್ಟು ಕಂಟಿನ್ಯೂಸ್ Tense ನೋಡ್ತಾ ಹೋಗೋಣ. ಫಸ್ಟ್ ನಾವು ಕೌಂಟ್ ಮಾಡೋಣ, ಹನ್ನೆರಡು Tense ಅಲ್ಲಿ ಎಷ್ಟು ಕಂಟಿನ್ಯೂಸ್ Tense ನೋಡ್ತಾ ಹೋಗೋಣ. ಈಗ ನೋಡ್ರಿ, ಪ್ರೆಸೆಂಟ್ ಕಂಟಿನ್ಯೂಸ್ Tense ಇದು ಒಂದು. Next present perfect continuous tense ಇದು ಎರಡನೇದು. ನೆಕ್ಸ್ಟ್ ಪಾಸ್ಟ್ ಕಂಟಿನ್ಯೂಸ್ Tense ಇದು ಮೂರು. Next past perfect continuous tense ಇದು ನಾಲ್ಕು. ನೆಕ್ಸ್ಟ್ ಹೋಗೋಣ ಫ್ಯೂಚರ್ ಕಂಟಿನ್ಯೂಸ್ Tense ಇದು ಐದಾಗುತ್ತೆ. ನೆಕ್ಸ್ಟ್ ಹೋಗೋಣ ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ Tense ಇದು ಆರಾಗುತ್ತೆ. ಹಾಗಾದ್ರೆ ಹನ್ನೆರಡು Tense ಅಲ್ಲಿ ಆರು ಕಂಟಿನ್ಯೂಸ್ ಅದಾವ. ಎಷ್ಟ್ರಿ? ಹನ್ನೆರಡು Tense ಅಲ್ಲಿ ಆರು ಕಂಟಿನ್ಯೂಸ್ Tense ಅದಾವ, ಹೌದಾ? ಹಾಗಾದ್ರೆ ಸರ್ ಈಗ ನಾ ಹೇಳೋದನ್ನ ಫಸ್ಟ್ ಬೈ ಗಮನಿಸ್ಕೊಳ್ರಿ. ಆರು ಕಂಟಿನ್ಯೂಸ್ Tense ಬಂದಾಗ V one plus I N G ಏನ್ ಬಳಸ್ಬೇಕ್ರಿ? V one plus I N G ಅನ್ನ ಬಳಸಬೇಕು. V one plus I N G ಅದರ ವಿ ಒನ್ ಅಂದ್ರ ಗೋಗೆ ನಾವು I N G ಹಾಕ್ತೇವೆ, ಅಂದ್ರೆ ಕೊಟ್ಟಂತ ವರ್ಬಿನ ವಿ ಒನ್ ಗೆ ನಾವು I N G ಹಾಕಬೇಕು. ಈಗ ನೋಡ್ರಿ, ಗೋಯಿಂಗ್ ಆಗ್ಬೇಕು, ಅದನ್ನ ಬಿಟ್ಟು ವೆಂಟಿಂಗ್ ಗಾನಿಂಗ್ ಅಂತ ಮಾಡ್ಲಿಕ್ಕೆ ಬರಲ್ಲ, ಹೌದಿಲ್ಲ? ವಿ ಒನ್ ಗೆ ನಾವು I N G ಅನ್ನ ಹಾಕ್ಬೇಕಾಗುತ್ತೆ. ಅದಕ್ಕೆ ನಾವು V one plus I N G ಅಂತ ಹೇಳ್ತೇವೆ. ಹಾಗಾದ್ರೆ ಈಗ ನಿಮಗೆ ಕನ್ಫರ್ಮ್ ಆಯ್ತು ಅಬೌಟ್ ಮೇನ್ ವರ್ಬ. ಎದ್ರ ಬಗ್ಗೆ? ಮೇನ್ ವರ್ಬ. ಇಷ್ಟೊತ್ತು ಹೆಲ್ಪಿಂಗ್ ವರ್ಬ್ ಮಾತಾಡಿದೇವೆ, ಎಲ್ಲೆಲ್ಲಿ ಯಾವ ಬರ್ತಾವ ಅಂತೇಳಿ. ಈಗ ಮೇನ್ ವರ್ಬ್ ಯಾವ ತಗೋಬೇಕು ಬೇಕಾದ್ರೆ ನೋಡ್ರಿ, ಇಲ್ಲ ಬರ್ದೀನಿ ನೋಡ್ರಿ ನಾನು. ನೋಡ್ರಿ, ಈಗ V one plus I N G, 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 ಹೌದಾ? V one plus I N G and next last ನೋಡ್ರಿ, V one plus I N G, ಹೌದಾ? ಆರು ಕಂಟಿನ್ಯೂಸ್ Tense ಬಂದಾಗ V one plus I N G ಅನ್ನೇ ತಗೋಬೇಕು. ಹಾಗಾದ್ರೆ ನಿಮಗೆ ಕನ್ಫರ್ಮ್ ಬಹಳ ಈಸಿ ಐತಿ ನೋಡ್ರಿ. ಆ ಆರು ಕಂಟಿನ್ಯೂಸ್ ಬಂದಾಗ ಮೇನ್ ವರ್ಬ ಆ ಕೊಟ್ಟಂತ ವರ್ಬಿನ V one plus I N G ಅನ್ನ ತಗೋಬೇಕು. ನಿಮಗೊಂದು ಬಿಡಿಸಿ ತೋರಿಸ್ತೀನಿ, ಗೊತ್ತಾಗುತ್ತೆ, ಓಕೆನಾ? V one plus I N G, ಹೌದಾ? ಈಗ ನೆಕ್ಸ್ಟ್ ಹೋಗೋಣ ಸರ್. ರಿಮೈನಿಂಗ್ ಇನ್ನೂ ಆರ್ Tense ಉಳಿದವಲ್ಲ, ಆರು ಕಂಟಿನ್ಯೂಸ್ ಬಂದಾಗ V one plus I N G ತಗೊಂಡಿವಿ. What about remaining six tense? ಈ ಗಮನಿಸೋಣ. ಮೂರು ಪರ್ಫೆಕ್ಟ್ ಇಲ್ಲಿ ಬರೀತೀನಿ ನೋಡ್ರಿ, ಮೂರು ಪರ್ಫೆಕ್ಟ್ Tense ಬರ್ತಾವ ಸರ್. ಯಾವ್ಯಾವ ನೋಡ್ ತಗೋಣ ಹಾಗಾದ್ರೆ ನೋಡ್ರಿ. ಪ್ರೆಸೆಂಟ್ ಪರ್ಫೆಕ್ಟ್ Tense ಇದು ಒಂದು ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಪಾಸ್ಟ್ ಪರ್ಫೆಕ್ಟ್ Tense ಇದು ಎರಡಾಗುತ್ತೆ. ಫ್ಯೂಚರ್ ಅಲ್ಲಿ ಫ್ಯೂಚರ್ ಪರ್ಫೆಕ್ಟ್ Tense ಇದು ಮೂರಾಗುತ್ತೆ. ಹಾಗಾದ್ರೆ ಈಗ ಮೂರು ಪರ್ಫೆಕ್ಟ್ Tense ಬಂದಾಗ ವಿ ತ್ರೀ ಏನಾಗ್ಬೇಕ್ರಿ? ವಿ ತ್ರೀ ಗಮನಿಸಬೇಕು, ಹೌದಾ? ಇಲ್ಲಿ ಬರ್ದಿ ರಿಪೀಟ್ ಬರ್ತೀನಿ ನೋಡ್ರಿ. ಆರು ಕಂಟಿನ್ಯೂಸ್ ಬಂದಾಗ ಏನ್ ತಗೊಂಡೇವಿ? V one plus I N G ತಗೊಂಡೇವಿ, ಹೌದಾ? ಮೂರು ಕಂಟಿನ್ಯೂಸ್ ಸಾರಿ ಮೂರು ಪರ್ಫೆಕ್ಟ್ Tense ಬಂದಾಗ ವಿ ತ್ರೀ. ಅವು ಯಾವ ಅಂತ ಹೇಳ್ಕೊಡಿ, ರಿಪೀಟ್ ಮಾಡ್ತೀನಿ ನೋಡ್ರಿ. ಪ್ರೆಸೆಂಟ್ ಪರ್ಫೆಕ್ಟ್ Tense ಒಂದು, ಪಾಸ್ಟ್ ಪರ್ಫೆಕ್ಟ್ Tense ಎರಡು, ನೆಕ್ಸ್ಟ್ ಫ್ಯೂಚರ್ ಪರ್ಫೆಕ್ಟ್ Tense ಮೂರು. ಹಾಗಾದ್ರೆ ಮೂರು ಪರ್ಫೆಕ್ಟ್ Tense ಬಂದಾಗ ವಿ ತ್ರೀ ಏನ್ರಿ? ವಿ ತ್ರೀ ಆ ಕೊಟ್ಟಂತ ವರ್ಬಿನ ವಿ ತ್ರೀ, ಅದ್ ಯಾವ್ದು ಕೊಡ್ತಾರ ಅದ್ರದ್ದು, ಹೌದಾ? ಇಲ್ಲಿ ಗೋ ಇದೆ, ನಾನು ಗಾನ್ ತಗೋಕತ್ತೀನಿ, ಹೌದಿಲ್ಲ? ಕೊಟ್ಟಂತ ವರ್ಬಿನ ವಿ ತ್ರೀ ಅನ್ನ ನಾವು ತಗೋಬೇಕಾಗತ್ತೆ. ಏನ್ ತಗೋಬೇಕಾಗತ್ರಿ? V three. ಹಾಗಾದ್ರೆ ಮೂರು ಆರು ಒಂಬತ್ತಾಯ್ತು. ಮೂರು ಆರು ಒಂಬತ್ತು Tense ಅಲ್ಲಿ ಮೇನ್ ವರ್ಬ್ ನಾವು ಮಾತಾಡಿಬಿಟ್ವಿ. ಬಹಳ ಸಿಂಪಲ್ ಐತಿ ನೋಡ್ರಿ. ಇನ್ ರಿಮೈನಿಂಗ್ ಉಳಿದಿದ್ದು ಮೂರೇ ಮೂರು Tense. ಹಾಗಾದ್ರೆ ಸಿಂಪಲ್ ಫ್ಯೂಚರ್, ಸಿಂಪಲ್ ಪಾಸ್ಟ್. ದಯವಿಟ್ಟು ಇದನ್ನ ಯೂಟ್ಯೂಬ್ ಕ್ಲಾಸಸ್ಗಳು ನಾ ಹಿಂದೆ ಹಾಕಿನಿ Tense ಅಲ್ಲಿ, ಅದನ್ನ ಒಂದು ಸಲ ನೋಡ್ಕೊಂಡ್ ಬನ್ರಿ. ಯಾಕಂದ್ರ ಇಲ್ಲಿ ವಿ ಟು ಇದೆ, ಇದು ಹೊಳ್ಳಿ ನಾವು ಸೆಂಟೆನ್ಸ್ ಓನ್ಲಿ ಪಾಸಿಟಿವ್ ಇದ್ದಾಗ ವಿ ಟು ತಗೋತೀವಿ. ಅದನ್ನ ಮತ್ತೆ ನಾವು ನೆಗೆಟಿವ್ ಮಾಡುವಾಗ, ಇಂಟ್ರಾಗೇಟಿವ್ ಪಾಸಿಟಿವ್ ಮಾಡುವಾಗ, ಇಂಟ್ರಾಗೇಟಿವ್ ನೆಗೆಟಿವ್ ಮಾಡುವಾಗ ಅದು ಮತ್ತೆ ವಿ ಒನ್ ಆಗುತ್ತೆ. ಅದರ ರೂಲ್ಸ್ ಅನ್ನ ನಾನು ಅಲ್ಲಿ ಬಹಳ ಚಂದ ಹೇಳಿಕೊಟ್ಟಿನಿ, ಹೌದಾ? ಅದನ್ನ ನೋಡ್ರಿ. ಈಗ ಸಿಂಪಲ್ ಪ್ರೆಸೆಂಟ್ ಕೂಡ ನೀವು ಅಲ್ಲಿ ನೋಡ್ಬೇಕಾಗುತ್ತೆ. ಇದು ವಿ ಒನ್ ಬರುತ್ತೆ. ಇದಕ್ಕೆ ನಾವ್ ಏನ್ ಮಾಡ್ತೇವಿ? ಥರ್ಡ್ ಪರ್ಸನ್ ಯಾರೇ ಥರ್ಡ್ ಪರ್ಸನ್ ಸಿಂಗುಲರ್ಸ್ ಬಂದಾಗ ಏನ್ ಮಾಡ್ತೇವಿ? ಆ ಮೇನ್ ವರ್ಬಿಗೆ I S E S S ಅನ್ನ ಪುಟ್ ಮಾಡ್ತೇವೆ, ಹೌದಾ? ಇದನ್ನು ನಿಮ್ಗೆ ಕನ್ಫ್ಯೂಸ್ ಆಗುತ್ತಾ, ಮತ್ತ ಅದನ್ನ ರಿಮೂವ್ ಮಾಡ್ತಾ ಬರ್ತೇವೆ. ಹಾಗಾದ್ರೆ ನಿಮಗ ಈ ಸಿಂಪಲ್ ಪ್ರೆಸೆಂಟ್ ಮತ್ತು ಸಿಂಪಲ್ ಪಾಸ್ಟ್ ಎರಡೂ ಗೊತ್ತಾಗಬೇಕಂದ್ರ ಅವು ಎರಡೂ ವಿಡಿಯೋವನ್ನ ನೀವು ಕರೆಕ್ಟ್ ಆಗಿ ನೋಡಿದಾಗ ಅದು ಎಕ್ಸಾಕ್ಟ್ಲಿ ಇದು ಏನು ಮತ್ತು ವಿ ಒನ್ ಇದು ವಿ ಟು ಹ್ಯಾಗ್ ಚೇಂಜ್ ಆಗುತ್ತಾ ಅಲ್ಲಿ ಹೇಳ್ಕೊಟ್ಟಿನಿ, ಅದನ್ನ ನೋಡ್ರಿ. ಹಾಗಾದ್ರೆ ಈಗ ಇದಕ್ಕೆ ಪ್ಲಸ್ ನಾನು ಟೂ ಮಾಡಿದೆ, ಹೌದಾ? ಇವೆರಡು ನೀವು ಅಲ್ಲೇ ನೋಡ್ಬೇಕು, ಇಲ್ಲಾಂದ್ರೆ ಕನ್ಫ್ಯೂಸ್ ಆಗತ್ತಾ, ಇಲ್ಲಿ ಗೊತ್ತಾಗಲ್ಲ, ಓಕೆನಾ? ಈಗ ನೆಕ್ಸ್ಟ್ ಹೋಗೋಣ. ಉಳಿದಿದ್ದು ಯಾವ್ದ್ರಿ? Simple future tense, very simple. ಇಲ್ಲಿ ಏನ್ ಮಾಡ್ರಿ, ಏನ್ ಮಾಡ್ಬೇಕು? ಹಾ, ಎಲ್ಲಿ ಸಿಂಪಲ್ ಫ್ಯೂಚರ್ ಅಲ್ಲಿ ವಿ ಒನ್ ಅನ್ನ ಬಳಸ್ರಿ. ಏನ್ರಿ? ವಿ ಒನ್, ವಿ ಒನ್ ಬಳಸ್ಬೇಕು, ಹೌದಾ? ಹಾಗಾದ್ರೆ ಪ್ಲಸ್ ಒನ್ ಆಯ್ತು. ಈಗ ಟೋಟಲಿ ಹನ್ನೆರಡು Tense ಕಂಪ್ಲೀಟ್ ಅದು, ಹನ್ನೆರಡು Tense ಕಂಪ್ಲೀಟ್ ಅದು. ಹೆಲ್ಪಿಂಗ್ ವರ್ಬ್ ಕಂಪ್ಲೀಟ್ ಆಯ್ತು, ಮೇನ್ ವರ್ಬ್ ಕೂಡ ಕಂಪ್ಲೀಟ್ ಆಯ್ತು. ಹೆಲ್ಪಿಂಗ್ ವರ್ಬ್ ಕಂಪ್ಲೀಟ್ ಆಯ್ತು, ಮೇನ್ ವರ್ಬ್ ಕೂಡ ಕಂಪ್ಲೀಟ್ ಆಯ್ತು. ಈಗ ಏನು ಡೌಟ್ ಸ್ಟಾರ್ಟ್ ಆಗುತ್ತೆ ಅಂದ್ರ ನಿಮಗೆ ಎಲ್ಲರಿಗೂ ಏನ್ ಗೊತ್ತೈತೆ ಸದ್ಯಕ್ಕ, do does ಎಲ್ಲಿ ಬಳಸ್ಬೇಕು ಸರ್, ಆಮ್ is R ಎಲ್ಲಿ ಬಳಸ್ಬೇಕು ಸರ್, Have has ಅಲ್ಲಿ, have been has been ಅಲ್ಲಿ ಇವೆಲ್ಲವೂ ಕೂಡ ಪ್ರೆಸೆಂಟ್ ಸರ್ ನಮಗೆ ಗೊತ್ತಾಗೈತಿ. ಸರ್ ಪಾಸ್ಟ್ ಅಲ್ಲಿ ಸಿಂಪಲ್ ಪಾಸ್ಟ್ ಅಲ್ಲಿ ಡಿಡ್ ಬಳಸಬೇಕು. ಹಾಗಾದ್ರೆ ಪಾಸ್ಟ್ ಕಂಟಿನ್ಯೂಸ್ ಅಲ್ಲಿ ವಾಸ್ ವರ್ ಬಳಸಬೇಕು. ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಹ್ಯಾಡ್ ಬಳಸ್ತೀವಿ sir. Past perfect continuous tense ಅಲ್ಲಿ ಹ್ಯಾಡ್ ಬಿನ್ ಬಳಸ್ತೀವಿ ಸರ್. ಇಲ್ಲಿ ಸಿಂಪಲ್ ಫ್ಯೂಚರ್ ಅಲ್ಲಿ will shall ಬಳಸ್ತೀವಿ ಸರ್. ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಶಾಲ್ ಬಿ will be ಬಳಸ್ತೀವಿ ಸರ್. ಸರ್ ಫ್ಯೂಚರ್ ಪರ್ಫೆಕ್ಟ್ ಅಲ್ಲಿ ಶಾಲ್ have will have ಬಳಸ್ತೀವಿ sir. Future perfect continuous tense ಅಲ್ಲಿ shall have been and will have will have been ಬಳಸ್ತೀವಿ ಸರ್. ಇಷ್ಟೆಲ್ಲ ಹೆಲ್ಪಿಂಗ್ ವರ್ಬ್ ನಮಗೆ ಎಲ್ಲಿ ಬರ್ತವೆ ಅಂತ ಹೇಳ್ಕೊಟ್ರಿ. ಮತ್ತೆ ಹೇಳಿದ್ರಿ ಒಂದ್ ಹೆಲ್ಪಿಂಗ್ ವರ್ಬ ಇನ್ನೊಂದ್ ಕಡೆ ಬರಲ್ಲ. ಪ್ರೆಸೆಂಟ್ ಅಲ್ಲಿ ಬಂದೆವು ಪಾಸ್ಟ್ ಅಲ್ಲಿ ಫಾಸ್ಟ್ ಅಲ್ಲಿ ಬರಲ್ಲ, ಫಾಸ್ಟ್ ಅಲ್ಲಿ ಬಂದಿವು ಪ್ರೆಸೆಂಟ್ ಆಗ್ಲಿ ಅಥವಾ ಫ್ಯೂಚರ್ ಅಲ್ಲಿ ಬರೋದಿಲ್ಲ. ಅವು ಎಲ್ಲಿ ಬರ್ಬೇಕು ಅಲ್ಲೇ ಬರ್ತಾವ ಅವು. ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ ಒಂದು ಟೆನ್ಸ್ ಅಲ್ಲಿ ಬಂತ ಹೆಲ್ಪಿಂಗ್ ವರ್ಬ ಈ ರಿಮೈನಿಂಗ್ ಯಾವುದೇ ಟೆನ್ಸ್ ಅಲ್ಲಿ ಕೂಡ ಬರಲ್ಲ. ಬೇಕಾದ್ರೆ ನೀವು ಚೆಕ್ ಮಾಡ್ಕೊಡ್ರಿ, ಗೊತ್ತಾಗುತ್ತೆ. ಓಕೆನಾ ಸರ್? ಇದು ಹೆಲ್ಪಿಂಗ್ ವರ್ಬ್ ಹೇಳ್ಕೊಟ್ರಿ. ಮತ್ತೆ ನೆಕ್ಸ್ಟ್ ಏನಪ್ಪಾ ಅಂದ್ರ ಮೇನ್ ವರ್ಬ್ ಮಾತಾಡಿದ್ರಿ. ಆರು ಕಂಟಿನ್ಯೂಸ್ ಟೆನ್ಸ್ ಬಂದಾಗ ನೋಡ್ರಿ ಯಾವ ಹೇಳ್ಕೊಟ್ರಿ ನಿಮ್ಗೆ, ಇಲ್ಲಿ ಎರಡು ಟೆನ್ಸ್, ಇಲ್ಲಿ ಎರಡು ಕಂಟಿನ್ಯೂಸ್, ಇಲ್ಲಿ ಎರಡು ಕಂಟಿನ್ಯೂಸ್ ಬರ್ತಾವ. ಆರು ಕಂಟಿನ್ಯೂಸ್ ಬಂದಾಗ ಮೇನ್ ವರ್ಬಿನ V one plus I N G ತಗೋ ಅಂತ ಹೇಳಿದ್ರೆ ಸರ. ಮತ್ತೆ ಮೂರು ಪರ್ಫೆಕ್ಟ್ ಟೆನ್ಸ್ ಬಂದಾಗ ಇಲ್ಲಿ ಒಂದು, ಇಲ್ಲೊಂದು, ಅಲ್ಲೊಂದು. ಓಕೆನಾ? ಸೊ ಮೂರು ಒಂದೊಂದು ಪರ್ಫೆಕ್ಟ್ ಟೆನ್ಸ್ ಬಂದಾಗ ವಿ ತ್ರೀ ತಗೋ ಅಂತ ಹೇಳಿದ್ರೆ ಸರ, ಎಲ್ಲಿ ವಿ ತ್ರೀ ತಗೋ ಅಂತ ಹೇಳಿದ್ರೆ ಸರ. ಮತ್ತಿನ್ನು ಮೂರೊಳಗ ಎರಡಂತೂ ನಮಗ ಹೋಗಿ ವಿಡಿಯೋ ನೋಡಂತ ಹೇಳಿರಿ. ಇನ್ನೊಂದ್ ಏನಪ್ಪಾ ಅಂತಂದ್ರ ಅದಕ್ಕೆ ಆಡ್ ಮಾಡಿರಿ, ಸಿಂಪಲ್ ಫ್ಯೂಚರ್ ಅಲ್ಲಿ ವಿ ಒನ್ ಅಂತ ಹೇಳ್ಕೊಟ್ಟಿರಿ. ಹತ್ತು ಟೆನ್ಸ್ ಅಲ್ಲಿ ನಾವು ಮೇನ್ ವರ್ಬ್ ನಮಗ್ ಗೊತ್ತಾಗಿತ್ತು ಕರೆಕ್ಟ್ ಆಗಿ. ಎರಡು ಟೆನ್ಸ್ ಕರೆಕ್ಟ್ ಆಗಿ ನೋಡ್ಕೋಬೇಕಾಗಿದೆ. ಯಾಕಂದ್ರೆ ಅದನ್ನ I S S S ಆಗ್ಲಿ, ಹೌದಾ, ಥರ್ಡ್ ಪರ್ಸನ್ ಸಿಂಗ್ಯುಲರ್ಸ್ ಬಂದಾಗ ಸ್ವಲ್ಪ ಕಷ್ಟ ಆಯ್ತಲ್ಲಿ. ಇದು ವಿ ಟು ಹೋಗಿ ವಿ ಒನ್ ಆಗ್ತದೆ ಸಿಂಪಲ್ ಪಾಸ್ಟ್ ಅಲ್ಲಿ. ಇದು ಸ್ವಲ್ಪ ಆ ವಿಡಿಯೋ ನೋಡ್ಕೊಡ್ರಿ. ಓಕೆನಾ? ಇದಿಷ್ಟು ನೀವು ಕರೆಕ್ಟ್ ಆಗಿ ನೋಡ್ಕೊಂಡ್ರ ಯಾಕೆ ಟೆನ್ಸ್ ಬರಲ್ಲ ರೀ, ಯಾಕೆ ಟೆನ್ಸ್ ಬರಲ್ಲ? ಮತ್ತೀಗ ನೆಕ್ಸ್ಟ್ ಸರ ಇನ್ನೊಂದು ಡೌಟ್ ಐತಿ ನಿಮಗೆ. ಏನ್ ಸರ, ಇಲ್ಲಿ ಡೂ ಐತಿ, ಡಸ್ ಐತಿ, ಇಲ್ಲಿ ಆಮ್ ಐತಿ, ಈಸ್ ಐತಿ, ಆರ್ ಐತಿ, ಮೂರ್ ಐತಿ, ಇವು ಎಲ್ಲೆಲ್ಲಿ ತಗೋಬೇಕು ಸರ? ಇವು ಎಲ್ಲಾ ನಿಮಗ್ ಗೊತ್ತಾಗ್ಬೇಕಂದ್ರ ಇವತ್ತು ನಾ ಕ್ಲಾಸ್ ಅಲ್ಲಿ ಹೇಳಿದ್ ನಿಮಗ ಯಾವ ಟೆನ್ಸ್ ಅಲ್ಲಿ ಯಾವ ಯಾವ ಹೆಲ್ಪಿಂಗ್ ವರ್ಬನ್ನ ಬಳಸ್ತೇವಂತ ಹೇಳಿಕೊಟ್ಟಿನಿ, ಅಂಡ್ ಮೇನ್ ವರ್ಬನ್ನ ಯಾವ್ದು ಬಳಸ್ಬೇಕಂತ ಹೇಳಿಕೊಟ್ಟಿನಿ. ಹೌದಾ? ಅಲ್ಲಿ ಬರುವಂತ ಹೆಲ್ಪಿಂಗ್ ವರ್ಬ್ಗಳು ಆಯಿಂದ ದೇವರಿಗೆ ಯಾವ್ದನ್ನ ತಗೋಬೇಕಂದ್ರ ನೀವು ಮತ್ತೆ ನನ್ನ ಹಳೆ ವಿಡಿಯೋಗಳನ್ನ ತೆಗೆದು ಕಲಿಬೇಕಾಗತ್ತೆ. ಯಾವುಗಳಿಗೆ ಡೂ ಎಲ್ಲಿ ಬಳಸಬೇಕು, ಡಸ್ ಎಲ್ಲಿ ಬಳಸಬೇಕು, ಆಮ್ ಎಲ್ಲಿ ಬಳಸಬೇಕು, ಈಸ್ ಎಲ್ಲಿ ಬಳಸಬೇಕು, ಆರ್ ಎಲ್ಲಿ ಬಳಸಬೇಕು. ಈಗ ನೋಡ್ರಿ, ಸಪೋಸ್ ಹಿ ಇದ್ರೆ ಏನ್ ಮಾಡ್ತೀವಿ ಹೇಳ್ರಿ, ಈಸ್ ಬಳಸ್ತೇವೆ. ಆ ಇದ್ರೆ ಆಮ್ ಬಳಸ್ತೇವೆ, ಉಳಿದ ಕಡೆ ಆರ್ ಬಳಸ್ತೇವೆ. He she it ಇದ್ದಾಗ ಈಸೆ ಬಳಸಬೇಕು, ಐ ಬಂದಾಗ ಆಮ್ ಬಳಸಬೇಕು, ಉಳಿದ ಕಡೆ ಆರ್ ಬಳಸಬೇಕು. ಸರ ಡಸ್ ಅಲ್ಲಿ he she it ಇದ್ದಾಗ ಡಸ್ ಬಳಸಬೇಕು, ಉಳಿದ ಕಡೆ ಡೂ ಬಳಸಬೇಕು. ಹಾಗೆ ಹ್ಯಾವ್ ಅಲ್ಲಿ ಹ್ಯಾಸ್ ಅಲ್ಲಿ, have been ಅಲ್ಲಿ ಹ್ಯಾಡ್ ಬಿನ್ ಅಲ್ಲಿ, ಇವೆಲ್ಲವನ್ನು ನಿಮ್ಗೆ ಹೇಳಿಕೊಟ್ಟಿನಿ ನಾನು. ಓಕೆನಾ? ಸೊ ಎಲ್ಲವನ್ನು ನೀವು ಅಲ್ಲಿ ವಿಡಿಯೋ ನೋಡಿದಾಗ ಗೊತ್ತಾಗತ್ತ. ಅಟ್ಲೀಸ್ಟ್ ನಿಮಗ ಇವತ್ತಿನ ಕ್ಲಾಸಲ್ಲಿ ಟೆನ್ಸ್ ಅಲ್ಲಿ ಪ್ರೆಸೆಂಟ್ ಅಲ್ಲಿ ಯಾವ ಹೆಲ್ಪಿಂಗ್ ವರ್ಬ, ಪಾಸ್ಟ್ ಅಲ್ಲಿ ಯಾವ ಹೆಲ್ಪಿಂಗ್ ವರ್ಬ ಅಂಡ್ ಫ್ಯೂಚರ್ ಅಲ್ಲಿ ಯಾವ ಹೆಲ್ಪಿಂಗ್ ವರ್ಬನ್ನ ಬಳಸಬೇಕಂತ ಗೊತ್ತಾಗಿದೆ ಅಂತ ನಾನು ಅನ್ಕೋತೀನಿ.
ಹಾಗಾದ್ರ ಇವಾಗ ನಿಮ್ ಮುಂದೆ ನಾನು ಒಂದು ಸೆಂಟೆನ್ಸ್ ಅನ್ನ ಬಿಡಿಸಿ ಈ ವಿಡಿಯೋನ ನಾನು ಕ್ಲೋಸ್ ಮಾಡ್ತಾ ಬರ್ತೀನಿ, ಹೌದಾ? ಹಾಗಾದ್ರೆ ಈ ಫಾರ್ಮುಲಾ ನೀವು ಸ್ಕ್ರೀನ್ಶಾಟ್ ತಗೊಂಡ್ರಿ, ಅದ್ರ ಪ್ರಕಾರ ನನ್ನ ಒಂದಿಗೆ ನೀವು ಪೆನ್ನ ನೋಟ್ಬುಕ್ ತಗೊಂಡು ಬಿಡಿಸ್ತಾ ಬನ್ರಿ. ಈಗ ಒಂದು ಸೆಂಟೆನ್ಸ್ ಬಿಡಿಸಿ ಈ ವಿಡಿಯೋವನ್ನ ನಾವು ಕ್ಲೋಸ್ ಮಾಡ್ತಾ ಹೋಗೋಣ, ಹೌದಾ? ವಿಡಿಯೋವನ್ನ ಕ್ಲೋಸ್ ಮಾಡಿಬಿಡೋಣ. ಹಾಗಾದ್ರ ಈಗ ಒಂದು ಸೆಂಟೆನ್ಸ್ ಅನ್ನ ತಗೋಣ, ಈ ಫಾರ್ಮುಲಾ ಪ್ರಕಾರ ಬಿಡಿಸ್ತಾ ಹೋಗೋಣ. ಹೆಂಗ ಬರಲ್ಲ ನೋಡ್ತಾ ಹೋಗೋಣ. ನೋಡ್ರಿ, ಈಗ ನಾನು ಒಂದು ಸೆಂಟೆನ್ಸ್ ಅನ್ನ ತಗೋತೀನಿ. ಏನ್ ತಗೋತೀನಿ ನೋಡ್ರಿ, I write. ಏನ್ರಿ? I write a letter ಅಂತ ಒಂದು ವಾಕ್ಯವನ್ನ ತಗೋತಾ ಇದ್ದೀನಿ, ಹೌದಾ?
ಸಾರಿ, ಲೆಟರ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಎ ಆಗಬೇಕು.
I write a ಲೆಟರ್ ಅಂತ ವಾಕ್ಯ ತಗೊಂಡಿನಿ. ಈಗ ಅದು ಸಿಂಪಲ್ ಪ್ರೆಸೆಂಟ್ Tense ಅಲ್ಲಿ ಐತಿ. ಇಲ್ಲಿ ಹೇಳಿದಿ ನಿಮಗ ಸಬ್ಜೆಕ್ಟ್ ಆಬ್ಜೆಕ್ಟ್ ಏನು ಚೇಂಜ್ ಆಗಲ್ಲ. ಇಲ್ಲಿ ಸಬ್ಜೆಕ್ಟ್ ಯಾವ್ದು ನೋಡ್ರಿ, ಐ ಐತಿ, ಆಬ್ಜೆಕ್ಟ್ ಆ ಲೆಟರ್ ಐತಿ. ಇವು ಎರಡೂ ಏನು ಚೇಂಜ್ ಆಗಲ್ಲ. ಇವು ಹನ್ನೆರಡು Tense ಮುಗಿದ್ರು ಏನು ಚೇಂಜ್ ಆಗಲ್ಲ. ಇಲ್ಲಿ ಚೇಂಜ್ ಆಗ್ಬೇಕಾಗಿದ್ದು ಹೆಲ್ಪಿಂಗ್ ವರ್ಬ್ಗಳು ಮತ್ತು ಮೇನ್ ವರ್ಬ್ ಚೇಂಜ್ ಆಗುತ್ತೆ. ಸರ್ ಹೆಲ್ಪಿಂಗ್ ವರ್ಬ್ ಬಂದಿಲ್ಲಲ್ರಿ, ಅದಕ್ಕ ನಿಮಗೆ ಹೇಳಿ ನಾನು ಸಿಂಪಲ್ ಪ್ರೆಸೆಂಟ್ ಸಿಂಪಲ್ ಪಾಸ್ಟ್ ಎರಡೂ ವಿಡಿಯೋ ಹಾಕಿನಿ, ಅಲ್ಲಿ ನೋಡ್ರಿ ಯಾಕಂತ ಗೊತ್ತಾಗುತ್ತೆ, ಓಕೆನಾ? ಈಗ ನೆಕ್ಸ್ಟ್ ಹೋಗೋಣ, ಅದೇ ಸೆಂಟೆನ್ಸ್ ಅನ್ನ ಪ್ರೆಸೆಂಟ್ ಕಂಟಿನ್ಯೂಸ್ Tense ಮಾಡೋಣ. ಈಗ ನಿಮ್ ಮುಂದೆ ನೋಡ್ರಿ ಅಪ್ಲೈ ಮಾಡ್ತೀನಿ. ಆಮ್ is R ಐತಿ ಸಬ್ಜೆಕ್ಟ್, ಹೌದಾ? ಸಬ್ಜೆಕ್ಟ್ ಏನು ಚೇಂಜ್ ಆಗಲ್ಲ. ಏನೈತಿ ನೋಡ್ರಿ, ಸಬ್ಜೆಕ್ಟ್ ನಾವು ಐನೇ ತಗೊಳ್ಳೋಣ. ಸರ್ I ತಗೊಂಡೇವಿ. ನೆಕ್ಸ್ಟ್ ಏನ್ ತಗೋಬೇಕು ಸರ್? ಆಮ್ is R ಅಲ್ಲಿ ಏನಾಗುತ್ತೆ ನೋಡ್ರಿ, ಆಮ್ ಬರ್ತೈತಿ, ಹೌದಾ? ಸರ್ ಹೇಳ್ರಿ, ಆರು ಕಂಟಿನ್ಯೂಸ್ ಬಂದಾಗ V one plus I N G sir ಏನಾಗುತ್ತೆ ನೋಡ್ರಿ, ರೈಟಿಂಗ್ ಆಗುತ್ತೆ, ಹೌದಾ? ರೈಟಿಂಗ್ ಆಗುತ್ತೆ. ಮುಂದ ಆ ಲೆಟರ್ ಕೂಡ ಏನೂ ಚೇಂಜ್ ಆಗಲ್ಲ, ಏನೂ ಚೇಂಜ್ ಆಗಲ್ಲ. ಹಾಗಾದ್ರೆ ನೋಡ್ರಿ, ಈಗ ನೀವು ಸೆಂಟೆನ್ಸ್ ಅನ್ನ ತಗೊಂಡ್ ಮಾಡ್ತಾ ಹೋಗ್ಬೇಕಾ. ಸಿಂಪಲ್ ಪ್ರೆಸೆಂಟ್ ಮಾಡ್ದೇವಿ, ಪ್ರೆಸೆಂಟ್ ಕಂಟಿನ್ಯೂಸ್ ಮಾಡ್ದೇವಿ. ಈಗ ನೆಕ್ಸ್ಟ್ ಇದೇ ಸೆಂಟೆನ್ಸ್ ಅನ್ನ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಮಾಡೋಣ. ಇಲ್ಲೇ ಐತಿ ನೋಡ್ರಿ, ಹ್ಯಾವ್ ಐತಿ, ಹ್ಯಾಸ್ ಐತಿ. ಸರ ಐ ಐತಿ, ಐ ಬಂದಾಗ ಹ್ಯಾವ್ ಬರ್ತೈತಿ. ಇವೆಲ್ಲ ಹೇಳಿಕೊಟ್ಟಿನಿ, ಹ್ಯಾವ್ ಎಲ್ಲಿ ಹ್ಯಾಸ್ ಎಲ್ಲಿ ಅಂತೇಳಿ, ಹೌದಾ? ಆಯ್ತು ಸರ, ಹ್ಯಾವ್ ತಗೊಂಡಿವಿ. ನೆಕ್ಸ್ಟ್ ವಿ ತ್ರೀ ಏನಾಗ್ಬೇಕು ನೋಡ್ರಿ, ರಿಟರ್ನ್ ಆಗ್ಬೇಕು, ಹೌದಾ? ರಿಟರ್ನ್ ಆಗ್ಬೇಕು, ರಿಟರ್ನ್ ಆ ಲೆಟರ್ ಏನು ಚೇಂಜ್ ಆಗಲ್ಲ, ಆಬ್ಜೆಕ್ಟ್ ಆ ಲೆಟರ್ ಚೇಂಜ್ ಆಗಲ್ಲ, ಐನು ಚೇಂಜ್ ಆಗಲ್ಲ. ನೆಕ್ಸ್ಟ್ ಇದೇ ವಾಕ್ಯವನ್ನ ಸರ್ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ Tense ಮಾಡೋಣ. ಹಾಗಾದ್ರೆ ನೋಡ್ರಿ, ಸಬ್ಜೆಕ್ಟ್ ಬರ್ದೇವಿ. Next have been has been ಐತಿ ಸರ್, ಯಾವತ್ ತಗೊಳ್ಳೋಣ? Have been ತಗೋತೇವಿ, ಹೌದಾ? ನೋಡ್ರಿ have been, ಹೌದಾ? Have been. Sir next ಏನಾಗಬೇಕು? ಆರು ಕಂಟಿನ್ಯೂಸ್ ಬಂದಾಗ V one plus I N G. ಹಾಗಾದ್ರೆ I have been ಏನಾಗುತ್ತೆ ನೋಡ್ರಿ, ರೈಟಿಂಗ್ ಆಗುತ್ತೆ. I have been writing ಏನಾಗುತ್ತೆ? ಆ ಲೆಟರ್ ಆಗುತ್ತೆ, ಏನೂ ಚೇಂಜ್ ಆಗಲ್ಲ, ಹೌದಾ? ಲೆಟರ್ ಆಗುತ್ತೆ. ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ, ಇದೇ ಸೆಂಟೆನ್ಸ್ ಅನ್ನ ಏನ್ ಮಾಡೋಣ ಸರ್ ನಾವು? ಇವೆಲ್ಲ ಒಟ್ಟು ಪ್ರೆಸೆಂಟ್ ಮಾಡಿದ್ವಿ ಸದ್ಯಕ್ಕ, ಪ್ರೆಸೆಂಟ್ ಫಿನಿಶ್ ಆಯ್ತು, ಹೌದಾ? ಪ್ರೆಸೆಂಟ್ ಫಿನಿಶ್ ಆಯ್ತು. ನೆಕ್ಸ್ಟ್ ಹೋಗೋಣ ಸರ್, ಪಾಸ್ಟ್ Tense ಮಾಡೋಣ. ಹಾಗಾದ್ರೆ ನೋಡ್ರಿ, ಐ ತಗೋತೀನಿ, ಹೌದಾ? ಇಲ್ಲಿ ಸರ್ did V to ಐತಿ ಸರ್, did ತಗೋಬೇಕಾ? ಪಾಸಿಟಿವ್ ಸೆನ್ಸ್ ಇದ್ದಾಗ ಹೆಲ್ಪಿಂಗ್ ವರ್ಬ್ ಅವಶ್ಯಕತೆ ಇಲ್ಲ, ಅದಕ್ಕೆ ಹೇಳಕತ್ತೀನಿ ನಿಮಗ ಇದು most danger it is also. ಇವೆರಡು ಗೊತ್ತಾಗ್ಬೇಕಂದ್ರ ಹಳೆ ವಿಡಿಯೋಗಳನ್ನ ನೋಡ್ರಿ. ಬೇಕಾದ್ರೆ ನಿಮ್ಗೆ ನಾನು ಇಲ್ಲಿ ಲಿಂಕ್ ಕೊಡ್ತೀನಿ ಮೇಲ್ಗಡೆ, ಸಿಂಪಲ್ ಪ್ರೆಸೆಂಟ್ ಮತ್ತು ಸಿಂಪಲ್ ಪಾಸ್ಟ್, ಹೌದಾ? ಅಲ್ಲಿ ಹೋಗಿ ನೋಡ್ರಿ ಗೊತ್ತಾಗುತ್ತೆ. ಹಾಗ ನೋಡಿ ತಗೋಣ. ಈಗ ಐ ಬಂದಾಗ ಸಿಂಪಲ್ ಪಾಸ್ಟ್ Tense ಅಲ್ಲಿ ಸರ ವಿ ಟು ಐತಿ, ಏನಾಗಬೇಕು? ರೈಟಿಂಗ್, ರೈಟ್ ಏನಾಗಬೇಕು? ರೋಟ್ ಆಗ್ಬೇಕು, ಹೌದಾ? I wrote a letter ಅಂತ ಆಗುತ್ತೆ. I wrote a letter ಅಂತ ಆಗುತ್ತೆ. ಸರ್ ನೆಕ್ಸ್ಟ್ ನೋಡ್ತಾ ಹೋಗೋಣ, ಏನಾಗ್ಬೇಕು ಸರ? I ಬರ್ದೇವಿ, ಹೌದಾ? ನೆಕ್ಸ್ಟ್ ವಾಸ್ ವರ್ ಐತಿ ಸರ್, ಯಾವಾಗ ತಗೊಳ್ಳೋಣ? ಐ ಬಂದಾಗ ವಾಸ್ ಬರ್ತೈತಿ, ಹೌದಾ? I was. Sir next tense continuous ಐತಿ, ಮರಿಬಾರ್ದು, V one plus I N G. ಹಾಗಾದ್ರೆ I was writing, I was writing a letter ಏನು ಚೇಂಜ್ ಆಗಲ್ಲ, a letter, I was writing a letter, ಹೌದಾ? I was writing a letter. Sir next ಇದನ್ನ ಪಾಸ್ಟ್ ಪರ್ಫೆಕ್ಟ್ Tense ಮಾಡೋಣ, ಬಹಳ ಸಿಂಪಲ್ ಐತಿ. ಐ ಬರ್ದೇವ್ ಸರ್, ಏನಾಗ್ಬೇಕ್ರಿ ನೋಡ್ರಿ, ಹ್ಯಾಡ್ ಐತಿ, ಹಾಗಾದ್ರೆ I had ಬರ್ದೇವ್ ಸರ್. ನೆಕ್ಸ್ಟ್ ಸರ ಮೂರು ಪರ್ಫೆಕ್ಟ್ Tense ಬಂದಾಗ ವಿ ತ್ರೀ ತಗೋಬೇಕು ಸರ, ಹೇಳ್ಕೊಟ್ಟಿನಿ, ಹೌದಲ್ಲ? I had written ಆಗ್ಬೇಕು, ಹೌದಾ? I had written ಏನಾಗ್ಬೇಕ್ರಿ? ಆ ಲೆಟರ್ ಏನು ಚೇಂಜ್ ಆಗಲ್ಲ, ಆ ಲೆಟರ್ ಏನು ಚೇಂಜ್ ಆಗಲ್ಲ. ನೆಕ್ಸ್ಟ್ ಹೋಗೋಣ, last tense of the past ಯಾವ್ದು sir? Past perfect continuous tense. ಹಾಗಾದ್ರೆ ಸರ ಸಬ್ಜೆಕ್ಟ್ ಏನೈತಿ? ಐ ಬರೆಯೋಣ. ಹೆಲ್ಪಿಂಗ್ ವರ್ಬ್ ಏನೈತಿ? ಹ್ಯಾಡ್ ಬಿನ್ ಒಂದೇ ಐತಿ. ಹಾಗಾದ್ರೆ ಐ ಇಂದ ದೇವರಿಗೆ ಯಾರೇ ಬಂದ್ರು ಕೂಡ ನಾವು ಏನಾಗ್ಬೇಕ್ರಿ? ಹ್ಯಾಡ್ ಬಿನ್ನೇ ಬರಿಬೇಕು, ಹೌದಾ? ಹ್ಯಾಡ್ ಬೀನ್ ನಿಮಗ್ ಗೊತ್ತೈತಿ. ಆರು ಕಂಟಿನ್ಯೂಸ್ Tense ಬಂದಾಗ ಏನಾಗ್ಬೇಕ್ರಿ? ಏನಾಗ್ಬೇಕ್ರಿ? ಆರು ಕಂಟಿನ್ಯೂಸ್ ಬಂದಾಗ I had continuous ಏನಾಗತ್ರಿ? V one plus I N G. I had been writing, ಹೌದಾ? I had been writing a letter ಅಂತ ಆಗುತ್ತೆ, ಅ ಲೆಟರ್ ಅಂತ ಆಗುತ್ತೆ. ಓಕೆ, ಸೊ ನಾನೀಗ ನಿಮಗ ಈ ಫಾರ್ಮುಲಾ ಪ್ರಕಾರ ಪ್ರೆಸೆಂಟ್ ಮಾಡದೆ, ಪಾಸ್ಟ್ ಮಾಡದೆ, ಈಗ ನಿಮಗೆ ಫಾರ್ಮುಲಾ ಹೇಳ್ಕೊಟ್ಟಿನ ನಿಮಗೆ ನಾನು ಫ್ಯೂಚರ್ ಅಲ್ಲಿ ಆ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಈಗ ನೀವು ಇದೇ ಸೆಂಟೆನ್ಸ್ ಅನ್ನ ಫ್ಯೂಚರ್ಗೆ ಕನ್ವರ್ಟ್ ಮಾಡಿ ನನಗ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಓಕೆನಾ? So thank you for watching this.